ಬಂಧುಗಳೇ ನಮಸ್ಕಾರ. Dashavihara ಚಾನಲ್ಗೆ ಎಲ್ಲರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತೇನೆ. ಬಂಧುಗಳೇ, ಇಂದಿನ ಒಂದು ಸರಣಿಯಲ್ಲಿ ನಾವು ಕಣ್ಣಿನ ಒಂದು ಆರೈಕೆಗೆ ಸಂಬಂಧಪಟ್ಟಂತೆ, ಕಣ್ಣಿಗೆ ಸಂಬಂಧಪಟ್ಟಂತ ಸರಳ ವ್ಯಾಯಾಮಗಳನ್ನ ನಾವು ತಿಳ್ಕೊಂಡಿದ್ವಿ. ಈ ದಿನ ಕಣ್ಣಿಗೆ ಸಂಬಂಧಪಟ್ಟಂತೆ ಒಂದು ಏನು ಮಸಾಜ್ ಅಥವಾ ಎಣ್ಣೆಯಿಂದ ನಾವು ಏನು ಅದನ್ನ ನೇವರಿಸ್ತಕ್ಕಂತಹ ಒಂದು ವಿಚಾರವಾಗಿ ತಿಳಿಯೋಣ. ಬಹಳ ಹಿಂದಿನ ಕಾಲದಲ್ಲಿ ಒಂದು ಗಾದೆ ಮಾತು ಹೇಳೋರು, ದೇಹ ಬೆಚ್ಚಗಿಟ್ಕೋ ನೆತ್ತಿ ತಂಪಿಟ್ಕೋ ಅಂತ. ಅಂದ್ರೆ ತಲೆನ ತಂಪಿಟ್ಕೋ ದೇಹನ ಬೆಚ್ಚಿಟ್ಕೋ ಅಂತಕ್ಕಂಥದ್ದು, ಇದನ್ನ ನೀವು ಯಾವ ರೀತಿ ಅರ್ಥ ಮಾಡ್ಕೊಂತೀರೋ ಅಷ್ಟೆಲ್ಲ ಆಳಕ್ಕಿಳಿತದೆ ಇದು ಅಂತಕ್ಕಂಥದ್ದು. ಇಲ್ಲಿ ತಲೆಯನ್ನ ತಂಪಾಗಿಟ್ಕೋ ಅಂದ್ರೆ ನಿನ್ನ ಮನಸ್ಸನ್ನ ಸಮಸ್ಥಿತಿಯಲ್ಲಿ ಇಟ್ಕೋ, ಅಥವಾ ತಲೆಯ ಭಾಗದಲ್ಲಿ ಇರ್ತಕ್ಕಂತಹ ಅನೇಕ ಜ್ಞಾನೇಂದ್ರಿಯಗಳಿದಾವೆ, ಆ ಜ್ಞಾನೇಂದ್ರಿಯಗಳು ಚೆನ್ನಾಗಿ ಚಟುವಟಿಕೆಯಲ್ಲಿ ಕೆಲಸ ಮಾಡಬೇಕು ಅಂದ್ರೆ ನಮ್ಮ ನೆತ್ತಿ ತಂಪಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಏನ್ ಮಾಡ್ತಿದ್ರು, ನೆತ್ತಿಗೆ ಏನು ಎಣ್ಣೆಯನ್ನ ಮಸಾಜ್ ಮಾಡ್ತಕ್ಕಂಥದ್ದು, ಈ ರೀತಿ ಒಂದು ಕಾರ್ಯವನ್ನ ಮಾಡ್ತಾ ಇದ್ರು. ಈಗ ಕಣ್ಣಿಗೆ ಸಂಬಂಧಪಟ್ಟಂತೆ ವಿಚಾರವನ್ನ ನಾವು ಹೇಳೋದಾದ್ರೆ, ಬಹಳ ಹಿಂದೆ ಅಜ್ಜಂದಿರು ಸಣ್ಣ ಮಕ್ಕಳಿಗೆ ಸ್ನಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಆಯಾ ಸ್ಥಳದಲ್ಲಿ ಸಿಗ್ತಕ್ಕಂತಹ ಸ್ಥಳೀಯ ಎಣ್ಣೆಯನ್ನ ಏನು ಕಣ್ಣಿಗೆ, ಕಿವಿಗೆ, ಮೂಗಿಗೆ ಎಲ್ಲ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ ಹದಗೊಳಿಸ್ತಕ್ಕಂತಹ ಒಂದು ಸನ್ನಿವೇಶ. ಈಗ ಆಧುನಿಕ ಕಾಲದಲ್ಲಿ ಏನ್ ಮಾಡ್ತಿದ್ದಾರೆ, ಹಳ್ಳೆಣ್ಣೆ ಹಾಕಿದ್ರೆ ತಲೆ ಅಂಟು ಬರ್ತದೆ ಅಂತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತಿನ ಯುವಕರು ಆ ಹಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆನ ಮೂಗು ಮುರಿತಕ್ಕಂತಹ ಸನ್ನಿವೇಶ ಇದೆ. ಆದ್ರೆ ನಿಜವಾಗ್ಲೂ ಕಣ್ಣು ನೆತ್ತಿ ತಂಪಾಗಿರ್ಲಿಕ್ಕೆ ಈ ಎಣ್ಣೆಗಳು ಬಹಳ ನಮಗೆ ಸಹಕಾರಿಯಾಗಿದ್ದಾವೆ ಅಂತಕ್ಕಂಥದ್ದು. ಈಗ ಕಣ್ಣು ಬಹಳ ನೋಯ್ತಾ ಇದ್ದಾವೆ. ಯಾಕಪ್ಪ ಕಣ್ಣು ನೋಯ್ತವೆ ಅಂದ್ರೆ, ಈ ಬೇಸಿಗೆಯಲ್ಲಿ ಬಿಸಿಲಿನ ಒಂದು ತಾಪ, ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆದ್ರೆ ಕಣ್ಣು ಉರಿ ಬರ್ತದೆ. ಬಿಸಿಲಲ್ಲಿ ಹೊರಗಡೆ ಓಡಾಡಿದ್ರೆ ಕಣ್ಣು ಉರಿ ಬರ್ತದೆ. ಅಥವಾ ಕೆಲವೊಬ್ಬರಿಗೆ ದೇಹ ಪ್ರಕೃತಿಯಲ್ಲಿ ಉಷ್ಣ ಒಂದು ಶರೀರದವರಿಗೆ ಕಣ್ಣು ಉರಿ ಬರ್ತದೆ. ಅಥವಾ ಬೆಳಕಿನಲ್ಲಿ ಒಂದೇ ಸಮನಾಗಿ ಬೆಳಕಿನಲ್ಲಿ ಓದ್ದಂಥ ಸಂದರ್ಭದಲ್ಲಿ, ಅಥವಾ ಕಂಪ್ಯೂಟರ್ ಅಥವಾ ಮೊಬೈಲ್ಗಳಲ್ಲಿ ಒಂದೇ ಸಮ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಆಗ ಏನ್ ಮಾಡ್ತದೆ, ಕಣ್ಣು, ಈ ಕಣ್ಣಿನ ನರಗಳು ನೋವು ಬರ್ತಕ್ಕಂಥ ಸನ್ನಿವೇಶ. ಅಂತಹ ಒಂದು ಸನ್ನಿವೇಶದಲ್ಲಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ, ಮನೆಯಲ್ಲಿ ಇರುವಂತಹ ಹರಳೆಣ್ಣೆ ಆಗ್ಬೋದು ಅಥವಾ ಕೊಬ್ಬರಿ ಎಣ್ಣೆ ಆಗ್ಬೋದು. ಈ ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆನ ಒಂದ್ ಸ್ವಲ್ಪ ಕಾಯಿಸ್ಕೊಬೇಕು, ತೋ ಬೆಚ್ಚಗೆ ಕಾಯಿಸ್ಕೊಬೇಕು. ಹಿಂದೆಲ್ಲ ಅಡುಗೆ ಆದ್ಮೇಲೆ ಕೆಂಡದ ಮೇಲೆ ಕಾಸ್ತಕ್ಕಂಥ ಒಂದು ಪದ್ಧತಿ ಇತ್ತು. ಈಗ ಕೆಂಡ ಇಲ್ಲ, ಏನು ನಿಮ್ಮ LPG stove ಪಕ್ಕದಲ್ಲೇನೆ ಕಾಸ್ಕೊಡ್ರಿ. ಕಾಸ್ಕೊಂಡು ಅದನ್ನು ಮುಟ್ಟಿ ನೋಡ್ಬೇಕು. ಯಾಕಪ್ಪ ಅಂದ್ರೆ ಉಗುರು ಬೆಚ್ಚಗೆ ಆ ಶಾಖ ಇಳಿಬೇಕು. ಬಿಸಿ ಎಣ್ಣೆಯನ್ನ ಯಾವುದೇ ಕಾರಣಕ್ಕೂ ಬಳಸಬಾರದು ಅಂತಕ್ಕಂಥ ಒಂದು ವಿಚಾರ. ಏನು ನಮ್ಮ ಉಗುರು ತಡಿಬೇಕು ಅಥವಾ ನಮ್ಮ ಚರ್ಮ ತಡಿಬೇಕು, ಅಷ್ಟು ಬಿಸಿ ಆದ್ಮೇಲೆ ಆ ಒಂದು ಎಣ್ಣೆಯನ್ನ ತೆಗೆದುಕೊಂಡು ನಮ್ಮ ಕಣ್ಣಿನ ಮೇಲ್ಭಾಗದಲ್ಲಿ ಸರಬೇಕು. ನೀವು ಕೊಬ್ಬರಿ ಎಣ್ಣೆ ಬಳಸ್ತಕ್ಕಂಥವ್ರು ಕೊಬ್ಬರಿ ಎಣ್ಣೆ ಬಳಸ್ಬೋದು, ಅಥವಾ ಹಳ್ಳೆಣ್ಣೆ ಬಳಸ್ತಕ್ಕಂಥವ್ರು ಹಳ್ಳೆಣ್ಣೆ ಬಳಸ್ಬೋದು. ಏನ್ ತೊಂದರೆ ಏನಿಲ್ಲ. ನೀವು ಏನು ಕಣ್ಣಿನ ಸುತ್ತೂರ ಆ ಎಣ್ಣೆಯನ್ನ ಬಳಸಿ ನಿಧಾನವಾಗಿ, ಎಷ್ಟು ಮೃದುವಾಗಾದ್ರೆ ಅಷ್ಟು ಮೃದುವಾಗಿ ನಿಧಾನವಾಗಿ ಮಸಾಜ್ ಮಾಡ್ತಾ ಬನ್ನಿ. ಎಡ ಬಲ. ಈ ಕಣ್ಣಿನ ಪಕ್ಕ ಭಾಗದಲ್ಲಿ ಒಂದ್ ಸ್ವಲ್ಪ ಒತ್ತಿ ಮಸಾಜ್ ಮಾಡಿದ್ರು ಏನಾಗೋದಿಲ್ಲ. ಇಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಬಲವನ್ನ ಹಾಕಿ ಬೇಕಾದ್ರೆ ಪ್ರೆಷರ್ ಮಾಡಿ ನಿಧಾನವಾಗಿ. ಎಣ್ಣೆನ ಕಾಸ್ಕೊಂಡ್ರೆ, ಉಗುರು ಬೆಚ್ಚ ಕಾಸ್ಕೊಂಡ್ರೆ ಅದು ಹೆಚ್ಚು ಪರಿಣಾಮಕಾರಿ ಆಗ್ತದೆ ಅಂತಕ್ಕಂಥ ವಿಚಾರ. ಸುಡೋದನ್ನ ಗಮನಿಸ್ಕೊಳ್ಳಿ ಒಂದ್ ಸ್ವಲ್ಪ. ಮಕ್ಳಿಗೆ ಏನಾದ್ರೂ ಹಾಕೋದಾದ್ರೆ ನೀವು ಮೊದಲು ಅದನ್ನ ಮುಟ್ಟಿ ನೋಡಿ ನಂತರ ಮಕ್ಕಳಿಗೆ ಅದನ್ನ ಬಳಸಿ ಅಂತಕ್ಕಂಥದ್ದು. ಯಾಕೆಂದ್ರೆ ಸುಡೋ ಎಣ್ಣೆ ಬಹಳ ಅಪಾಯಕಾರಿ. ಅದೇ ರೀತಿ ಈ ಕಣ್ಣಿಗೆ ಬಳಸಿ, ಏನೂ ಆಗಲ್ಲ. ಅದನ್ನು ತೊಳೆದ್ರೆ ಧಾರಾಳವಾಗಿ ಹೋಗುತ್ತೆ. ಆತ್ಮೀಯರೇ, ಈ ರೀತಿ ಮಾಡೋದ್ರಿಂದ ಕೆಲವರಿಗೆ ಕಣ್ಣಿನ ಒಂದು ಸುತ್ತ ಕಪ್ಪು ಕಲೆಗಳಾಗ್ತಕ್ಕಂತಹ ಒಂದು ಸನ್ನಿವೇಶನೂ ಸಹ ಇದೆ. ಈ ರೀತಿ ನೀವು ಮಸಾಜ್ ಮಾಡೋದ್ರಿಂದ ಆ ಚರ್ಮಕ್ಕೂ ಸಹ ಈ ಏನು ರಕ್ತ ಸಂಚಾರ ಚೆನ್ನಾಗಿ ಆ ಕಲೆನೂ ಸಹಿತ ಹೋಗುತ್ತೆ. ಇದರಲ್ಲಿ ಯಾವ ರೀತಿ ಕೆಮಿಕಲ್ ಸಹ ಇರೋದಿಲ್ಲ. ಏನು ನೀವು ಮನೆಯಲ್ಲಿ ಬಳಸ್ತಕ್ಕಂತಹ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಅಥವಾ ನಿಮ್ಮ ಸ್ಥಳೀಯವಾಗಿ ನೀವು ಬಳಸ್ತಕ್ಕಂತಹ ಎಣ್ಣೆನೇ ಸಾಕು. ಇದರಲ್ಲಿ ಏನು ವಿಶೇಷವಾಗಿ ಕೊಂಡ್ಕೊಬರೋ ಅಂಥದ್ದು ಏನಿಲ್ಲ. ಏನಂದ್ರೆ ಅದು ರಾಸಾಯನಿಕ ಮುಕ್ತವಾಗಿರ್ಬೇಕು, ಪರಿಸರ ಸ್ನೇಹಿ ಆಗಿರ್ಬೇಕು. ನೀವು ಮಾಡಿ ಇದನ್ನ ವಾರದಲ್ಲಿ ಒಂದು 2 ಸರಿ ಸಹ ಮಾಡಿದ್ರು ಸಹಿತ ಕಣ್ಣು ತಂಪಾಗ್ತದೆ ಮತ್ತು ಕಣ್ಣು ಗುಡ್ಡೆಗಳಲ್ಲಿರ್ತಕ್ಕಂತಹ ಆ ನರನಾಡಿಗಳು ಚೈತನ್ಯಯುಕ್ತ ಆಗ್ತದೆ ಮತ್ತು ಏನಾಗ್ತದೆ, ರಕ್ತ ಸಂಚಾರ ಚೆನ್ನಾಗ್ತದೆ, ಕಣ್ಣು ತಂಪಾಗ್ತದೆ ಅಂತಕ್ಕಂಥ ವಿಚಾರ. ಬೇಕಾದ್ರೆ 5-10 ನಿಮಿಷ ಇದನ್ನ ಹೀಗೆ ಬಿಟ್ಕೊಂಡು, ಇನ್ನು ಕಣ್ಣಿಗೆ ತಂಪಾಗ್ಲಿಕ್ಕೆ ಕೆಲವರು ಏನು ಸೌತೆಕಾಯಿ ಅಥವಾ ಕ್ಯಾರೆಟ್ ಅನ್ನ ಕಟ್ ಮಾಡಿ ಇಡ್ತಕ್ಕಂಥದ್ದು ಇವನ್ನೆಲ್ಲ ಮಾಡ್ಬೋದು. ಇವೆಲ್ಲ ನೈಸರ್ಗಿಕವಾಗಿ ಇದೆ ಅಂತಕ್ಕಂಥದ್ದು. ನಮಸ್ತೆ.